ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ಸೊ ಈಗ ನೋಡ್ತಾ ಇರ್ಬೋದು ಫ್ರೆಂಡ್ಸು, ಈ ಸೀನ್ ಎಲ್ಲ ನೋಡ್ತಿದ್ರ ನಿಮ್ಗೆ ಗೊತ್ತಾಗಿರ್ತೈತಿ, ಇದು ಗೃಹ ಪ್ರವೇಶ ದಿನ ಮಾಡಿರುವಂತಹ ವ್ಲಾಗು. ಮತ್ತೆ ಶೇರ್ ಮಾಡ್ಕೊಳಕಂತಾರ ಅಂಥೇಳಿ ಒಂದಷ್ಟು ಕ್ಲಿಪ್ಪಿಂಗ್ಸು ಮಿಸ್ ಆಗಿದ್ದು. ಸೊ ನಿಮ್ಗೆ ಗೊತ್ತಿರ್ಬೋದು, ಗೃಹ ಪ್ರವೇಶ ವ್ಲಾಗ್ ಹಾಕಿದಾಗ ವ್ಲಾಗಲ್ಲಿ ಏನು ಪ್ರಾಬ್ಲಮ್ ಆಗಿತ್ತು ಅಂತೇಳಿ. ಸೊ ಅವತ್ತಿನ ಡೇ ಶಾರ್ಪ್ 1 ಓ ಕ್ಲಾಕಿಗೆ ನನ್ನ ವ್ಲಾಗ್ಸ್ ಬರ್ತಾವು ಡೈಲಿ. ಸೊ ಆ ಟೈಮ್ಗೆ ಹಾಕಿದಾಗ ವ್ಲಾಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. 8 ನಿಮಿಷ ಆಗಿಂದ ಫುಲ್ ವ್ಲಾಗ್ ಎಲ್ಲ ಬ್ಲ್ಯಾಂಕ್ ಆಗಿ ಏನು ವೀಡಿಯೋನೇ ಇಲ್ಲ, ಜಸ್ಟ್ ಬರೀ ವಾಯ್ಸ್ ಅಷ್ಟೇ ಬರ್ತಿತ್ತು. ಸೊ ವ್ಯೂವರ್ಸ್ ಎಲ್ಲ ನೋಡಿ ಹೇಳಿದಾಗ ನನಗೂ ಗೊತ್ತಾಗಿದ್ದದು, ನಾನು ಚೆಕ್ ಮಾಡಿದ್ದು. ವ್ಲಾಗ್ ಅಪ್ಲೋಡ್ ಆಗಿದೆ ಯೂಟ್ಯೂಬ್ಗೆ ಅಂತೇಳಿ ನಾನು ಗ್ಯಾಲರಿಯಲ್ಲಿರೋದೆಲ್ಲ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿದ್ದೆ. ವ್ಯೂವರ್ಸ್ ಎಲ್ಲ ಹೇಳಿದಾಗ ಒಂದು ರೀತಿ ಏನಪ್ಪ ಮಾಡೋದು, ನಮ್ಮದು ಗೃಹ ಪ್ರವೇಶ ಮೆಮೊರಿ ಮಿಸ್ ಆಯ್ತಲ್ಲ, ಎಲ್ಲ ವೀಡಿಯೋಸ್ ಬೇರೆ ಡಿಲೀಟ್ ಮಾಡೀನಿ, ಮತ್ತೆ ಎಡಿಟ್ ಮಾಡಿ ಹಾಕಬೇಕು ಅಂತಂದ್ರೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇಟ್ಕೊಂಡಿದ್ದೆ, ಅದನ್ನ ಹೆಂಗೋ ಎಡಿಟ್ ಮಾಡಿ ನಿಮ್ಮ ಮುಂದೆ ಮತ್ತೆ ಪ್ರೆಸೆಂಟ್ ಮಾಡಿದೆ. ಮತ್ತು ಈವ್ನಿಂಗು 7 ಓ ಕ್ಲಾಕ್ ಮ್ಯಾಗ. ಸೊ ನೀವೆಲ್ಲ ನೋಡಿ ಸಪೋರ್ಟ್ ಮಾಡಿರಿ. ಈ ವಿಡಿಯೋಸ್ ಎಲ್ಲ ಇವಾಗಿನ ಶೇರ್ ಮಾಡ್ಕೊಳಕತ್ತೀನಲ್ಲ, ಈ ವಿಡಿಯೋ ಕ್ಲಿಪ್ಪಿಂಗ್ಸು ನಮ್ಮ ಮೈದ್ನ ಸೆಂಡ್ ಮಾಡಿದ್ದು, ನಮ್ಮ ತಂಗಿ ಹಸ್ಬೆಂಡು ಅವ್ರ ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡಿರೋ ಅಂಥದ್ದು. ಸೊ ಇದರಲ್ಲೂ ಒಂದಷ್ಟು ಕ್ಲಿಪ್ಪಿಂಗ್ಸ್ ನಾನು ಶೇರ್ ಮಾಡ್ಕೊಂಡಿರಲಿಲ್ಲ, ಒಂದಷ್ಟು ಮೂಮೆಂಟ್ಸು ಈ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ಹೊಸ್ತಲ್ ಪೂಜೆ ಎಲ್ಲ ಮಾಡ್ತಿರೋದು, ಹಾಗೆ ಹೊಳಗಂಗವನ್ನ ಪೂಜೆ ಮಾಡ್ಕೊಂಡು ಹೊಳೆಯನ್ ಕಲ್ಲು ತಗೊಬಂದಿವಿ. ಸೊ ಅವನ್ನ ಹೊಸಲು ಮುಂದೆ ಇಟ್ಟು ಪೂಜೆ ಮಾಡಕ್ಕಂತಾರ. ಗಂಗಾ ಪೂಜೆ ಮಾಡಿ ಹೊಳೆಯನ್ ಕಲ್ಲು ತಗೊಬರ್ಬೇಕಾದ್ರೆ ಅದ್ರಾಗೂ ಒಂದು ರೂಲ್ಸ್ ಐತಿ, ಹಿಂಗ ಕಲ್ಲು ತಗೊಂಬರ್ಬೇಕು ಅಂತೇಳಿ. ಫಸ್ಟ್ ನಾವು ಏನು ಕಲ್ಲು ತಗೊಳಕ ಅಂತೇಳಿ ಮುಟ್ತೀವಲ್ಲ ಕಲ್ಲು, ಸೊ ಆ ಕಲ್ಲು ಒಟ್ಟ ಬಿಡುವಂಗಿಲ್ಲ. ಸೊ ತಗೊನುವಾಗನ ನೋಡಿ ಅಬ್ಸರ್ವ್ ಮಾಡಿ ಈ ಕಲ್ಲು ಬೇಕಾ ಬೇಡ ಅಂತೇಳಿ ನೋಡಿ ತಗೋಬೇಕಾಗ್ತೈತಿ. ಸೊ ಇದೊಂದು ರೂಲ್ಸ್ ಐತಿ ನೋಡ್ರಿ. ಹೊಳೆಯಾಗ ಭಾಳ ನೀರಿದ್ದು, ಆ ಕಲ್ಲು ನಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ. ಸೊ ನಾವು ಚಂದನ್ನು ಕ್ಯೂಟ್ ಆಗಿರೋದು ತಗೋಬೇಕು ಅಂತಂದ್ರೆ ಸೊ ಅಂತ ಕಲ್ಲು ಕಾಣಿಸ್ಲೇನೇ ಇಲ್ಲ. ಯಾವ ಸಿಕ್ಕು ಸೊ ಅವನ್ನ ತಗೊಂಬಂದ್ವಿ. ಅದ್ರಾಗ ಬೇರೆ ಮುಟ್ಟಿದ ಕಲ್ಲು ಬಿಡುವಂಗಿಲ್ಲ ಅಲ್ಲ, ಸೊ ಅದ್ರ ಸಲುವಾಗಿ ಹೆಂಗಾರ ಹಾಕಿರೋಲ್ಲಕ್ಕ ಅಂತೇಳಿ ತೊಗೊಂಡ್ವಿ. ತೊಗೋಬೇಕಾದ್ರೆ ಅದು ಗಣೇಶನ ಮೂರ್ತಿ ಮೂಡಿರೋ ಅಂಥ ಕಲ್ಲೇ ಸಿಕ್ತು, ಫಸ್ಟ್ ಕಲ್ಲು ಮುಟ್ಟಿರೋದು. ಸೊ ಅದೇ ಒಂದು ರೀತಿ ದೇವ್ರ ಆಶೀರ್ವಾದ ಸಿಕ್ಕಂಗಾಯ್ತು ಅಂಥೇಳಿ ಬಂದ್ವಿ ನೋಡ್ರಿ. ಅದು ಮೂರ್ತಿನೂ ಮೂಡಿರುವಂಥ ಕಲ್ಲನ್ನ ತೋರಿಸಿದ್ದೆ ವ್ಲಾಗ್ ಒಳಗೆ. ಸೊ ಅದು ಕ್ಲಿಪ್ಪಿಂಗ್ನು ಮಿಸ್ ಆಗೈತಿ. ಹೊಳೆಗ ಕಲ್ಲು ತಗೊಳಕ್ಕಿಂತ ಮೊದಲ ಕಲ್ಲಂದ್ರೆ ಓಕೆ, ಆಮೇಲೆ ತಗೊಂಡ ನಂತರ ಅವನ್ನ ದೇವರು ಅಂಥೇಳಿ ನಾವು ಭಾವಿಸ್ಬೇಕು. ಅವನ್ನ ಮನೆ ಗೃಹ ಪ್ರವೇಶ ಮಾಡುವಂಥ ಮನೆಗಳಲ್ಲಿ ದೇವ್ರ ಜಗಲಿ ಮ್ಯಾಗ ಇಟ್ಟು ಲೈಫ್ ಟೈಮ್ ನಾವು ದೇವರು ಅಂಥೇಳಿ ಭಾವಿಸಿ ಪೂಜೆ ಮಾಡ್ಕೊಂತ ಹೋಗ್ಬೇಕಂತ ನೋಡ್ರಿ. ಇದು ನಮ್ಮ ಮನೇಲಿ ಇರುವಂತಹ ಪದ್ಧತಿ. ಸೊ ಇದ ಪದ್ಧತಿ ನಿಮ್ಮ ಮನೆಗೂ ಐತ ಏನ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಹರ ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ಶುಭಮೂರ್ತೆ ಸಾವಧಾನ, ಶುಭಮೂರ್ತೆ ಸಾವಧಾನ. ಹರ ಓಂ ಗಂಗೆ ಚ ಯಮುನೆ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಸರಸ್ವತಿ.
ಹಾಂ, ಹಚ್ಚ ಕೊಡ. ಹಚ್ಬಿಡ್ರಿ.
ಹರ ಓಂ ಶಿವ ಶಿವ ಶಂಭೋರಾಜಾಯ ನಮಃ. ಪ್ರವರ್ತಮಾನ ಸಾಧ್ಯ ಬ್ರಹ್ಮನೋ ಕಲ್ಪೆ ಮಕ್ಕೆ ಭಗವಂತನು ಆಯುರ ಆರೋಗ್ಯ ಅಷ್ಟ ಐಶ್ವರ್ಯ ಧನ ಧಾನ್ಯ ಸಿರಿ ಸಂಪತ್ತು ಕೊಟ್ಟು ದಯಪಾಲಿಸು. ಓಂ ಶಾಂತಿ ಶಾಂತಿ ಶಾಂತಿ. ಆರತಿ ತಗೋರಿ ನೀವು ಕೈಯಾಗ.
ಈಗ ಪಾದಕ್ಕೆ ಒಂದ್ ಸ್ವಲ್ಪ ಇದು ಹಚ್ತೀನಿ.
ಅಲ್ಲಿ ಆಖರಿ ಗಂಟೆ ಆರತಿ ಮಾಡಿ ಮಾಡಿ. ಕರ್ಪೂರಾರುತಿ ಬೆಳಗಿರೆ ಕಾಂತ ಬಸವೇಶಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಹರ ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೇನ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರ ಓಂ ಯಜ್ಞೇನ ಯಜ್ಞಮಯಜಂತು ದೇವಾಸ್ತಾನಿ ಧರ್ಮಾಣಿ ತತ್ಮಾಂಶ ತೇನಕ ಮಹಿಮಾನಾಂ ಸಚಂತು ಯಥಾ ಯತ್ರೆ ಪೂರ್ವೇ ಸಾಧ್ಯಂತು ದೇವಾ. ಜಯ ಮಂಗಲಂ ಜಯ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾ. ನೀವಿಬ್ರು ಗಂಡ ಹೆಂಡತಿ ನಿಮ್ಮ ಮನೆ ದೇವ್ರ ನೆನೆಸ್ಕೋತ ಕೈಯಾಗ ಒಂದೊಂದು ಫೋಟೋ ಹಿಡ್ಕೊಂಡು ಕದ ನೋಡ್ತೀರಿ.
ನೀವು ಬರ್ರಿ ಇಬ್ರು.
ನೀವಿಬ್ರು ಬರ್ರಿ ಮುಂದ ಮನಿ ಯಜಮಾನ್ರು.
ನೀವು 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 ಚಾವಿ ತೆಗೀರಿ ನೀವು.
ಚಾವಿ ಹಾಕೈತೇನ್ರಿ?
ಹಾ, ಇಲ್ಲೇ ಕೊಡ್ರಿ ಚಾವಿ, ಇಲ್ಲಿ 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 ಕೊಡ್ರಿ.
ನಿಮ್ಮ ಮನಿ ದೇವ್ರು ಯಾವ್ದು ಅದನ್ನ ನೆನೆಸ್ಕೊಂತ ಕದ ಒತ್ತಬೇಕು ಒಳಕ. ಅವ್ನ ಕೈಯಾಗ ದೇವ್ರ ತಗೋರಿ, ಕೈಯಾಗ ಫೋಟೋ.
ತೋರಿ ಅವನ.
ಕೈಯಾಗ ದೇವ್ರ ತೋರಿ.
ಅಲ್ಲಿದಾವಲ್ಲ ಅವ್ರು ಯಾವನು.
ತಡ್ರಿ ತಡ್ರಿ. ಅಲ್ಲ, ಹಿಕ್ಕಟ್ ಒಯ್ರಿ ಅಂತ ಈಗ ಒಳಗ್ ಹೋಗಿ ಬರ್ಲಿ. ಈಗ ಇವನ್ನ ದೇವ್ರದ್ ಹಿಡ್ಕೋರಿ, ಇವ್ನ ಹಿಡ್ಕೋರಿ ಕೈಯಾಗ ಒಂದೊಂದು.
ಈಗ ಒಬ್ರು ಒಂದ್ ದೇವ್ರ ಅನ್ಕೋರಿ, ಒಬ್ರು ಒಂದ್ ದೇವ್ರ ಅನ್ಕೋರಿ.
ಅವು ಅಲ್ಲ ಒಗದಿರಿ ಒಟ್ಟು ನೀವ ತಗೋಬೇಡ್ರಿ, ಇನ್ನೊಬ್ರ ಕೈಯಾಗ ಕೊಡ್ರಿ. ತಗೋರಿ, ಹಾಕೋರಿ. ಚರ್ಗಿ ಇಡಾಕತ್ತ ಮ್ಯಾಕ.
ಒಬ್ರು ಒಂದ್ ದೇವ್ರ.
ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಬ್ಲಾಗ್ ಒಳಗೆ ನಾನು ನಮ್ಮ ತವ್ರ ಮನೆ ಗೃಹ ಪ್ರವೇಶದಲ್ಲಿ ಒಂದಷ್ಟು ತೆಗೆದಿರುವಂತಹ ಫೋಟೋಸ್ ಆ್ಯಂಡ್ ನಮ್ಮೂರ ಜಾತ್ರೆಯಲ್ಲಿ ಒಂದಷ್ಟು ತೆಗೆದಿರುವಂಥ ಫೋಟೋಸ್ನ ಶೇರ್ ಮಾಡ್ಕೊಳಕ್ಕಂತೀನಿ. ಆಗಲೇ ನಿಮ್ಗೆ ಟೈಟಲ್ ನೋಡಿ ಗೊತ್ತಾಗಿರ್ತೈತಿ. ಆ್ಯಂಡ್ ನಿನ್ನೆ ಬ್ಲಾಗ್ ಒಳಗೆ ನಮ್ಮ ತವ್ರ ಮನೆ ಡೂಪ್ಲೆಕ್ಸ್ ಹೋಮ್ ಟೂರ್ ಬ್ಲಾಗ್ನ ಹಾಕೀನಿ. ಸೊ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ರಿ. ಭಾಳಷ್ಟು ವ್ಯೂವರ್ಸು ಗೃಹ ಪ್ರವೇಶ ಬ್ಲಾಗ್ ಎಲ್ಲ ನೋಡಿ ಹೋಮ್ ಟೂರ್ ಬ್ಲಾಗ್ ಹಾಕಿ, ಹೋಮ್ ಟೂರ್ ಬ್ಲಾಗ್ ಹಾಕಿ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ಸೊ ಹಾಕಿ ನೋಡ್ರಿ. ಹಾಗೆ ಈ ಬ್ಲಾಗ್ ಯಾರಾದರೂ ಹೊಸದಾಗಿ ನೋಡ್ತಿದ್ರ, ಗೃಹ ಪ್ರವೇಶ ಬ್ಲಾಗ್ ಎಲ್ಲ ನೋಡಿಲ್ಲ ಅಂತ ಅಂದ್ರೆ, ಸೊ ನನ್ನ ಯೂಟ್ಯೂಬ್ ಪ್ರೊಫೈಲ್ನ ಒಂದ್ಸತಿ ಚೆಕ್ ಮಾಡಿರಿ. ಸೊ ಎಲ್ಲ ವ್ಲಾಗ್ಸೂ ಅದಾವು, ಮಸ್ತ್ ಬಂದವು ವ್ಲಾಗ್ಸ್ ಎಲ್ಲ. ಸೊ ಮಿಸ್ ಮಾಡದೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಗೃಹ ಪ್ರವೇಶದಲ್ಲಿ ತೆಗೆದಿರುವಂಥ ಫೋಟೋಸ್ನ ಶೇರ್ ಮಾಡ್ಕೊಳಕ್ಕಂತೀನಿ. ಬಲೂನ್ ಡೆಕೋರೇಷನ್ ಎಲ್ಲ ಮಾಡಿದ್ದೆ, ವ್ಲಾಗ್ ಎಲ್ಲ ನೋಡಿರೋರು ಗೊತ್ತಿರ್ತೈತಿ. ಸೊ ಇದು ನವಗ್ರಹ ಪೂಜೆ ತಯಾರಿ ಮಾಡ್ಕೊಳ್ತಾ ಇರೋವಂಥದ್ದು. ಹಸ್ಬೆಂಡ್ ಮತ್ತು ನಾನು ನವಗ್ರಹ ಪೂಜೆಗೆ ಕುಂತಿರೋವಂಥದ್ದು. ಇದು ಬಂದು ನಮ್ಮ ತವ್ರ ಮನೆ ಗೃಹ ಪ್ರವೇಶಕ್ಕೆ ನಾವು ಅಕ್ಕ ತಂಗಿಯರೆಲ್ಲ ಸೇರಿ ಸೋಫಾ ಸೆಟ್ಟು ಗಿಫ್ಟ್ ಕೊಟ್ಟಿರೋವಂಥದ್ದು.
ಗೃಹಪ್ರವೇಶಕ್ಕೆ ಅಡುಗೆ ಮಾಡಬೇಕಾದ್ರೆ ನಮ್ಮ ಕಾಕವರು ಮಸ್ತ್ ಕಾಮಿಡಿ ಮಾಡಿದ್ರು. ಸೊ ಕಾಮಿಡಿ ಮಾಡೋ ಟೈಮ್ನಾಗ ತೆಗೆದಿರುವಂಥ ಕ್ಲಿಪ್ಪಿಂಗು. ಸೊ ಕಾಮಿಡಿ ಸೀನ ನೀವು ನೋಡಬೇಕು ಅಂತಂದ್ರೆ ಗೃಹಪ್ರವೇಶ ವ್ಲಾಗ್ಸ್ ಎಲ್ಲ ಚೆಕ್ ಮಾಡಿರಿ. ವ್ಲಾಗ್ ನೋಡಿದ್ರೆ ಮಾತ್ರ ಮಸ್ತ್ ಎಂಜಾಯ್ ಮಾಡ್ತೀರಿ. ಸೊ ಅಷ್ಟು ಮಸ್ತ್ ಬಂದವು ವ್ಲಾಗ್ಸು. ಹಾಗೆ ಫ್ರೆಂಡ್ಸು, ಸುಮಾರು ವ್ಯೂವರ್ಸ್ ಎಲ್ಲ ಕಮೆಂಟ್ ಮಾಡಿ ಕೇಳ್ತಿದ್ರಿ, ಊರಲ್ಲಿರುವಂತಹ ಮಾಮ, ಅಕ್ಕ ಮತ್ತು ಅವ್ರ ಮಕ್ಕಳು ಮತ್ತು ಎರಡನೇ ಮಾಮ ಅವ್ರ ಮಕ್ಕಳೆಲ್ಲ ಯಾಕೆ ಬಂದಿಲ್ಲ ಗೃಹಪ್ರವೇಶಕ್ಕೆ ಅಂತೇಳಿ. ಸೊ ಬಂದಾರ ನೋಡ್ರಿ. ಸೊ ನೋಡ್ತಾ ಇರ್ಬೋದು, ಅಕ್ಕನೂ ಬಂದಾರ ಮತ್ತು ಅವ್ರ ಮಗನೂ ಬಂದಾರ ಮತ್ತು ಮಗಳು ಬಂದಿಲ್ಲ. ಬೆಂಗಳೂರಿನಾಗ ಅಲ್ಲೇ ಅದರ, ಎಕ್ಸಾಮ್ ಅದಾವ ಅಂಥೇಳಿ ಬಂದಿಲ್ಲ. ಬೆಂಗಳೂರಿನಾಗ ಇದ್ದ ಟೋಟಲ್ ಫೈವ್ ಮೆಂಬರ್ಸ್ ಬಂದಿಲ್ಲ, ಫೋರ್ ಮೆಂಬರ್ಸ್ ಅಷ್ಟೇ ಬಂದಾರ. ಆ್ಯಂಡ್ ಮಾಮನೂ ಒಬ್ರು ಬಂದಿಲ್ಲ ನೋಡ್ರಿ, ವ್ಯವಸಾಯ ಮಾಡ್ತಾರಲ್ಲ. ಸೊ ಆ ಮಾಮನೂ ಕೇಳಿದ್ರಿ, ಆ ಮಾಮ ಯಾಕೆ ಬಂದಿಲ್ಲ ಅಂಥೇಳಿ. ಮನೆ ಮುಂದೆ ಯಾರಾದರೂ ಬೇಕಾಗ್ತಾರ, ಸೊ ಹಾಗಾಗಿ ಅವರೊಬ್ಬರು ಮನೆ ಮುಂದಿದ್ದು, ಇನ್ನು ಉಳ್ದಾರ ಎಲ್ಲರೂ ಬಂದಾರ ನೋಡ್ರಿ. ಓಕೆ, ಈಗೇನು ನೋಡಕ್ಕಂತಿರಲ್ಲ, ಇವ್ರು ಬಂದು ಎರಡನೇ ಮಾಮ. ನಾನು ಅಕ್ಕ ಫೋಟೋ ತೆಗೆಸ್ಕೊಳಕಂತೀವಿ, ಹಿಂದೆ ಬಂದು ಫೋಸ್ ಕೊಟ್ಟಾರ. ಸೊ ನಮ್ಗೆ ಗೊತ್ತನ ಆಗಿಲ್ಲ. ಅಲ್ಲಿ ಒಂದು ರೀತಿ ಕಾಮಿಡಿ ಆಯಿತು. ಈ ಟೈಮ್ನಾಗೆಲ್ಲ ನನ್ನ ಫೋನಾಗನ ಫೋಟೋ ತೆಗೆಸ್ಕೊಳಕಂತಿದ್ವಿ. ಸೊ ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ ನೋಡ್ರಿ. ಅವ್ರು ಬಂದ ಟೈಮ್ನಾಗೂ ನಾನು ಪೂಜೆಗೆ ಕುಂತಿದ್ದೆ. ಸೊ ಆ ಟೈಮ್ನಾಗೂ ಯಾರು ವ್ಲಾಗ್ ಮಾಡಿಲ್ಲ. ಸೊ ಹಾಗಾಗಿ ಆ ವ್ಲಾಗ್ ಒಳಗೆ ಅವ್ರು ಹೆಚ್ಚು ಕಾಣಿಸ್ಕೊಂಡಿಲ್ಲ. ಈಗೇನು ನೋಡಕ್ಕಂತಿರಲ್ಲ, ಈ ಟೈಮ್ನಾಗ ವ್ಲಾಗ್ ಮಾಡೀನಿ. ಸೊ ನೀವು ನೋಡಿಲ್ಲ ಅಂತೇಳಿ ಕಾಣಿಸ್ತೈತಿ. ಪೂರ್ತಿ ವ್ಲಾಗ್ ನೋಡಿದ್ರೆ ಗೊತ್ತಾಗ್ತೈತಿ. ಅಲ್ಲಲ್ಲಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕಾಣಿಸ್ಕೊಂಡಾರ. ಸೊ ಅದಕ್ಕೆ ಹೇಳೋದು, ಫುಲ್ ವ್ಲಾಗ್ ನೋಡ್ರಿ ನೋಡ್ರಿ ಅಂಥೇಳಿ. ಮತ್ತು ಇನ್ನೊಂದೇನಂದ್ರೆ, ಅವರು ಗೃಹಪ್ರವೇಶದಲ್ಲಿ ಭಾಳತನೂ ಇರಲಿಲ್ಲ. ಒಂದು 2 ತಾಸು, 2 ತಾಸು ಮೇಲೇನೋ ಇದು ಅಷ್ಟೇ ಇದ್ದರು. ಅದು ಅವರು ಅರ್ಜೆಂಟಾಗಿ ಹೋದರು. ಅವ್ರದ್ದು ಊರಾಗ ವ್ಯವಸಾಯ ಮಾಡ್ತಾರಲ್ಲ ಅಕ್ಕ, ಸೊ ಅವ್ರ ಅಕ್ಕನ ಮನೆ ಗೃಹಪ್ರವೇಶನೂ ನಮ್ಮ ಮನೆ ಗೃಹಪ್ರವೇಶ ದಿನನೇ ಇತ್ತು. ಸೊ ಹಾಗಾಗಿ ಅವರು ಹೆಚ್ಚು ಹೊತ್ತು ಇರಲಿಲ್ಲ. ಪೂಜೆ ಕುಂತಿದ್ವಿ. ಸೊ ಆ ಟೈಮ್ನಾಗ ಬಂದರು. ಪೂಜೆ ಮುಗಿದ ತಕ್ಷಣ ಮನೆಗೆ ಸೋಫಾ ಸೆಟ್ ಬಂದ್ವು. ಸೋಫಾ ಸೆಟ್ ಅದು ಮನೆ ಒಳಗೆ ಇಟ್ಕೊಂಡ್ವಿ. ಆಯರ್ ಅದು ಮಾಡಿ ಹೋಗೇ ಬಿಟ್ರು. ಸೊ ಇಷ್ಟ ಟೈಮ್ ಒಳಗನ ಚೂರು ಚೂರು ಕಾಣಿಸ್ಕೊಂಡಾರ. ಸೊ ನನಗೂ ಒಂದು ರೀತಿ ಖುಷಿ ಆಯಿತು, ನಮ್ಮ ಫ್ಯಾಮಿಲಿನೆಲ್ಲ ವ್ಯೂವರ್ಸು ಐಡೆಂಟಿಫೈ ಮಾಡಕ್ಕಂತಾರ ಅಂಥೇಳಿ. ಸೊ ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ, ಆ ಅಕ್ಕ ಬಂದಿಲ್ಲ, ಆ ಮಾಮ ಬಂದಿಲ್ಲ, ಬಸಮ್ಮ ಬಂದಿಲ್ಲ ಅಂಥೇಳಿ ಸೊ ಅಬ್ಸರ್ವ್ ಮಾಡಿ ಹೇಳಿದ್ರಲ್ಲ, ಅದು ಒಂದು ರೀತಿ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಗೃಹಪ್ರವೇಶ ವ್ಲಾಗ್ ಒಳಗೆ ಈ ರೀತಿ ಎಲ್ಲ ಕ್ವಶನ್ ಮಾಡಿದ್ರಿ, ನಿಮ್ಮದು ದೊಡ್ಡ ಫ್ಯಾಮಿಲಿ ಅಲ್ವಾ, ಎಲ್ಲರೂ ಯಾಕೆ ಬಂದಿಲ್ಲ ಅಂತೇಳಿ. ಎಷ್ಟೇ ದೊಡ್ಡ ಫ್ಯಾಮಿಲಿ ಆದರೂ ಸೊ ಅವ್ರದ್ದೇ ಆದಂಥ ಕೆಲಸಗಳಿರ್ತಾವು, ಡ್ಯೂಟಿ ಇರ್ತೈತಿ, ಕಾಲೇಜ್ ಇರ್ತೈತಿ, ಎಕ್ಸಾಮ್ಸ್ ಇರ್ತಾವು. ಸೊ ಹಾಗಾಗಿ ಪ್ರತಿಯೊಬ್ಬರೂ ಬರೋಕ್ಕಾಗಂಗಿಲ್ಲ. ಸೊ ಈ ರೀತಿ ಎಲ್ಲ ಕ್ವಶನ್ ಮಾಡಿದ್ರಿ. ಸೊ ಹಾಗಾಗಿ ಈ ವ್ಲಾಗ್ ಒಳಗೆ ನಿಮ್ಮೆಲ್ಲರಿಗೂ ಕ್ಲಾರಿಟಿ ಕೊಟ್ಟು ನೋಡ್ರಿ. ಓಕೆ ಫ್ರೆಂಡ್ಸ್, ನನ್ನ ಮಾತನ್ನು ಹಂಗೆ ಕೇಳಿಸ್ಕೊಂತ ಫೋಟೋಸನ್ನು ಎಲ್ಲ ನೋಡಾಕಂತೀರಿ ಅಂಥೇಳಿ ಅನ್ಕೊತೀನಿ. ಸೊ ಫೋಟೋಸ್ ಎಲ್ಲ ನೋಡ್ರಿ. ಕೆಲವೊಂದು ಫೋಟೋಸು ತೆಗಿಯೋ ಟೈಮ್ನಾಗ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಕೆಲವೊಂದು ಮೂಮೆಂಟು ಮಿಸ್ ಆಗ್ಯಾವ ಅಂತ ಹೇಳ್ಬೋದು. ಸೊ ಮಿಸ್ ಆಗಿರುವಂಥ ಮೂಮೆಂಟ್ಸ್ ಎಲ್ಲ ಫೋಟೋ ಒಳಗೆ ಕ್ಯಾಪ್ಚರ್ ಆಗ್ಯಾವು. ಸೊ ವ್ಲಾಗ್ನ ಎಂಡ್ ತನಕ ನೋಡ್ರಿ, ಫೋಟೋಸ್ ಎಲ್ಲ ನೋಡ್ರಿ, ಸಪೋರ್ಟ್ ಮಾಡಿರಿ.
ಇವಾಗ ನೋಡಕ್ಕಂತಿರಲ್ಲ ಫ್ರೆಂಡ್ಸು, ಸೊ ಈ ರೀತಿ ಫೋಟೋ ತೆಗೆಸ್ಕೊಳಕ್ಕೆ ನನ್ಗೆ ಭಾಳ ಲೈಕ್ ಆಕೈತಿ, ತಂಗ್ಯಾರ ಜೋಡಿ, ಅವ್ವನ ಜೋಡಿ. ಸೊ ಈ ರೀತಿ ಫೋಟೋನ ನಾನು ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ತೆಗೆಸ್ಕೋಬೇಕು ಅಂಥೇಳಿ ಅಂದ್ಕೊಂಡಿದ್ದೆ, ಬಟ್ ತೆಗೆಸ್ಕೊಳಕ್ಕೆ ಚಾನ್ಸ್ ಸಿಗಲಿಲ್ಲ ನನಗೆ. ನಿಮ್ಮೆಲ್ಲರಿಗೂ ಗೊತ್ತೈತಿ, ಮನೆ ಗೃಹ ಪ್ರವೇಶದಲ್ಲಿ ಎಲ್ಲರೂ ಒಂದೇ ರೀತಿ ಡ್ರೆಸ್ ಮ್ಯಾಚ್ ಮಾಡಿದ್ವಿ, ಒಂದೇ ಸೇಮ್ ಕಲರಲ್ಲಿ. ಸೊ ಅದೊಂದು ರೀತಿ ಫೋಟೋ ತೆಗ್ಸಿ ಫ್ರೇಮ್ ಹಾಕಿಸ್ಬೇಕು ಅಂಥೇಳಿ ಅಂದ್ಕೊಂಡಿದ್ದೆ, ಬಟ್ ಆಗಲೇ ಇಲ್ಲ ನೋಡಿರಿ. ಡೇ ಟೈಮ್ನಾಗ ಸ್ವಲ್ಪ ಕ್ಲಾರಿಟಿ ಎಲ್ಲ ಚೆನ್ನಾಗಿ ಬರ್ತೈತಿ. ಡೇ ಟೈಮ್ನಾಗಂತೂ ಎಲ್ಲರೂ ಫುಲ್ಲು ಬ್ಯುಸಿ ಇದ್ವಿ.
ನೈಟ್ ಆದ್ರೆ ಏನು, ನೈಟನ್ನು ಫುಲ್ಲು ಬ್ಯುಸಿ, 10 ಓ ಕ್ಲಾಕ್, 11 ಓ ಕ್ಲಾಕ್ ಆದ್ರೂ ಬ್ಯುಸಿ. ಸೊ ಒಟ್ಟು ಅಂದ್ರೆ ಒಂದು ನಿಮಿಷನೂ ಟೈಮ್ ಸಿಗಲಿಲ್ಲ. ಸೊ ಸಿಕ್ಕಿದ ಟೈಮ್ ಒಳಗನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫೋಟೋಸ್ನ ತಗೊಂಡ್ವಿ. ನಾನು ಮತ್ತು ತಂಗಿಯರಷ್ಟ ತೊಗೊಂಡ್ವಿ ನೋಡ್ರಿ, ಮೂರು ಮಂದಿ. ಅದು ಅಷ್ಟು ಕ್ಲಾರಿಟಿ ಚಲೋ ಬಂದಿಲ್ಲ, ಎಲ್ಲ ಕತ್ಲಾಗಿತ್ತು. ಲೈಟ್ ಹಾಕಿದ್ರೆ ಆ ಲೈಟ್ ರಿಫ್ಲೆಕ್ಟ್ ಕ್ಯಾಮ್ರಾ ಹೊಡ್ಯಾಕಂತಿತ್ತು. ಸೊ ಲೈಟ್ ಹಾಕ್ಲಾರ್ದ ತೊಗೊಂಡಿವಿ. ಸೊ ಹಾಗಾಗಿ ಫೋಟೋಸ್ನು ಚಲೋ ಬರಲಿಲ್ಲ, ನನ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ನು ಆಗಲಿಲ್ಲ. ಸೊ ಇರಲಿ, ಗೃಹ ಪ್ರವೇಶದಲ್ಲಿ ಇಷ್ಟಾದರೂ ಮೆಮೊರಿ ಉಳಿತಲ್ಲ ಅಂತೇಳಿ. ಸೊ ಈಗೇನು ನೋಡಕ್ಕಂತಿರಲ್ಲ ಫ್ರೆಂಡ್ಸ್, ನೋಡ್ರಿ ಇದು. ಈ ರೀತಿ ಫೋಟೋ ತೆಗೆಸ್ಕೋಬೇಕು ಅಂತೇಳಿ ಪ್ಲ್ಯಾನನ ಇರಲಿಲ್ಲ ಹಸ್ಬೆಂಡ್ ಜೋಡಿ ಮತ್ತು ನನ್ನ ಮಕ್ಕಳ ಜೋಡಿ ತೆಗೆಸ್ಕೋಬೇಕು ಅಂತೇಳಿ. ಸೊ ಅಕ್ಕನ ಜೋಡಿ ಮತ್ತು ಮಾಮನ ಜೋಡಿ ತೆಗೆಸ್ಕೋಬೇಕಾದ್ರೆ ಸಡನ್ಲಿ ತೆಗೆಸ್ಕೊಂಡಿದ್ದು. ಸೊ ಈ ರೀತಿ ಆಗುತ್ತೆ ನೋಡ್ರಿ, ಪ್ಲ್ಯಾನ್ ಮಾಡಿರೋದು ಆಗಲ್ಲ, ಏನು ಪ್ಲ್ಯಾನ್ ಮಾಡಿರಂಗಿಲ್ಲಲ್ಲ, ಸೊ ಅದೆಲ್ಲ ಆಗ್ತೈತಿ. ಮಸ್ತ್ ಚಲೋ ಬಂದವು. ಹೊರಗೆ ಬಾಗಿಲು ಮುಂದೆ ನಿಂತು ತೆಗೆಸ್ಕೊಂಡಿವಲ್ಲ, ಆ ಬೆಳಕಿಗೆ ಆ ಫೋಟೋ ಕ್ಲಾರಿಟಿ ಅಂತೂ ಎಷ್ಟು ಚಲೋ ಬಂದೈತೆ ನೋಡ್ರಿ. ಅದ ಕತ್ತಲ್ದಾಗ ಅಷ್ಟು ಚಲೋನ ಬಂದಿಲ್ಲ. ನಾನೇನು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ತಮ್ಮನೂ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡು ಬಂದನ, ನಾನು ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡು ಹೋಗಿನಿ. ಫ್ಯಾಮಿಲಿ ಜೊತೆ ಎಲ್ಲ ಮಸ್ತ್ ಫೋಟೋಸು ವೀಡಿಯೋಸು ಹಿಂಗೆ ತೆಗೆಸ್ಕೋಬೇಕು, ಹಂಗೆ ತೆಗೆಸ್ಕೋಬೇಕು, ಹೀಗೆಲ್ಲ ರೀಲ್ಸ್ ಮಾಡಬೇಕು ಅಂತೇಳಿ. ಸೊ ಯಾವುದು ಆಗಲಿಲ್ಲ ನೋಡ್ರಿ ಅಂದ್ಕೊಂಡಿದ್ದು. ಜಸ್ಟ್ ಬರೀ ಒಂದು ಫೋಟೋಸ್ ತೊಗೊಳಕ್ಕಾಗಲಿಲ್ಲ, ಇನ್ನು ರೀಲ್ಸ್ ಅಂದ್ರೆ ಭಾಳ ದೂರ ಹೋಯಿತು. ಸೊ ಈ ರೀತಿಯಾಗಿತ್ತು ನೋಡ್ರಿ ಫ್ರೆಂಡ್ಸ್ ನಮ್ಮ ಫೋಟೋ ಕತೆ. ಇವತ್ತಿನ ವ್ಲಾಗ್ ಇಷ್ಟ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.